ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿಕ್ಕಮಗಳೂರು, ಜಿಲ್ಲಾ ವಕೀಲರ ಸಂಘ, ವಾರ್ತಾ ಇಲಾಖೆ ಹಾಗೂ ಜಿಲ್ಲಾ ನ್ಯಾಯಾಂಗ ಇಲಾಖೆ ನೌಕರರ ಸಂಘ ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ರಾಜೇಶ್ವರಿ ಎನ್ ಹೆಗಡೆಯವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಅಂಬೇಡ್ಕರ್ ಅವರನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವ ಜೊತೆಗೆ ತಲೆಯಲ್ಲೂ ಇಟ್ಟುಕೊಳ್ಳಬೇಕು. ಅಂಬೇಡ್ಕರ್ ಅವರ ಹೆಸರನ್ನ ಹೇಳುತ್ತೇವೆ, ಆದರೆ ಅವರ ತತ್ವ ಪಾಲಿಸುವುದಿಲ್ಲ ಎಂದರೆ ಅರ್ಥವಿಲ್ಲ. ಶ್ರೀಮಂತ ರಾಷ್ಟ್ರ ಭಾರತದಲ್ಲಿ ಜನಸಾಮಾನ್ಯರಿಗೆ ಸಿಗಬೇಕಾದ ಕನಿಷ್ಠ ಹಕ್ಕುಗಳನ್ನು ಕಲ್ಪಿಸುವ ಸಲುವಾಗಿ ಸಂವಿಧಾನ ಶಕ್ತಿ ಹೊಂದಿದೆ ಎಂದು ಹೇಳಿದರು.
ತಮಗೆ ಗೊತ್ತಿದ್ದಂಗೆ ಇದೊಂದು ನಮ್ಮ ಸಂವಿಧಾನ ಒಂದು ಕೇವಲ ಒಂದು ಗ್ರಂಥವಲ್ಲ, ಅದು ಈ ರಾಷ್ಟ್ರದ ಒಂದು ಆತ್ಮ ಮತ್ತು ಮೌಲ್ಯಗಳನ್ನು ಹೊಂದಿರೋದ ಹೊಂದಿರುತ್ತದೆ. ಮತ್ತು ಅದು ನಮ್ಮ ಜನರ ಆಸೆ ಆಕಾಂಕ್ಷೆಗಳ ಒಂದು ಪ್ರತಿಬಿಂಬವಾಗಿದೆ. ನೋಡಿ, ಈಗ ಈಗಾಗಲೇ ತಮಗೆಲ್ಲರಿಗೂ ಕೂಡ ಸಂವಿಧಾನದ ಪ್ರಿಯಾಂಬಲನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೋಡಿ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಾಂಧವ್ಯ. ಅಂದರೆ ಅದು ಇಂಗ್ಲೀಷಲ್ಲಿ ಜಸ್ಟಿಸ್, ಲಿಬರ್ಟಿ, ಇಕ್ವಾಲಿಟಿ, ಫ್ರೆಟರ್ನಿಟಿ ಎಂದು ಈ ನಾಲ್ಕು ಮೂಲ ತತ್ವಗಳನ್ನು ನಮ್ಮ ಸಂವಿಧಾನ ಹಮ್ಮಿಕೊಂಡಿದೆ. ಇದು ನಮ್ಮ ಸಂವಿಧಾನದ ಆಧಾರ ಸ್ತಂಭಗಳಾಗಿದೆ.
ಹಿರಿಯ ವಕೀಲರಾದ ಲಕ್ಷ್ಮಣಗೌಡ ಅವರು ಮಾತನಾಡಿ, ಜನರ ಜೀವನ ಮಟ್ಟ ಇನ್ನಷ್ಟು ಉತ್ತಮಪಡಿಸುವುದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಜವಾಬ್ದಾರಿ. ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುವುದೇ ಸಂವಿಧಾನ ಪಾಲಿಸುವುದು ಎಂದರ್ಥ ಎಂದು ಹೇಳಿದರು.
ನಮ್ಮ ದೇಶ ಇವತ್ತು ಸುಭಿಕ್ಷವಾಗಿದೆ, ಎಲ್ಲರೂ ಯುನೈಟೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದೇ ಕಾರಣ ಏನು ಅಂತಂದ್ರೆ, ಈ ಏನು ನಾವು ಕಾನ್ಸ್ಟಿಟ್ಯೂಷನ್ ಇದು ಮಾಡ್ಕೊಂಡಿದ್ವಿ, ಅದರ ಕೆಳಗಡೆ ನಾವು ಕಾರ್ಯನಿರ್ವಹಿಸ್ತಾ ಇದ್ವಿ. ಅದಕ್ಕೋಸ್ಕರ what they say is united we stand, divided we fall ಅಂತ. ಅದಕ್ಕೋಸ್ಕರ ಈ ದೇಶವನ್ನ ಒಂದು ಆ, ಪ್ರಜಾಪ್ರಭುತ್ವದ ಇದರಲ್ಲಿ ನಿರ್ಮಾಣ ಮಾಡಿದ್ದಕ್ಕಾಗಿ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸ್ಮರಿಸ್ತಾ, ಈ ದಿವಸ ನಮಗೆ ಆ, ಒಂದು ಫ್ರೀಯಾಗಿ ನಾವು ಆ ಓಡಾಡೋದಕ್ಕೆ, ಮಾಡೋದಕ್ಕೆ, ವಿದ್ಯೆಯನ್ನು ಕಲಿಯೋದಕ್ಕೆ ಪ್ರತಿಯೊಂದಕ್ಕೂ ಅವಕಾಶ ಮಾಡಿಕೊಟ್ಟಂತ ಅಂಬೇಡ್ಕರ್ನ ನೆನೆಸ್ತಾ, ಈ ಕಾನ್ಸ್ಟಿಟ್ಯೂಷನ್ ಡೇನ ಇನ್ನೂ ಸಮರ್ಪಕವಾಗಿ ಸುಸೂತ್ರವಾಗಿ ನಡೆಸೋಕ್ಕೆ ಎಲ್ಲ ಅವಕಾಶ ಮಾಡಿಕೊಡ್ಲಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ. Thank you.
ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಸುಚೇಂದ್ರ ಅವರು ಮಾತನಾಡಿ, ನಮ್ಮ ಸಂವಿಧಾನದಲ್ಲಿ ಎಲ್ಲ ಜನರ ಆಶೋತ್ತರಗಳ ಅಂಶಗಳ ಜೊತೆಗೆ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳಿವೆ. ಸರ್ಕಾರಕ್ಕೆ ನೀತಿ ನಿರ್ದೇಶನವಿದೆ. ಸಂವಿಧಾನದ ಆಶಯದಂತೆ ಎಲ್ಲರೂ ಭಾತೃತ್ವದಿಂದ ಬದುಕಬೇಕು ಎಂದರು.
ಪ್ರಿಯಾಂಬಲ್ಲನ್ನು ಸ್ವತಂತ್ರ ಪೂರ್ವದಲ್ಲೇ, ಸಂವಿಧಾನ ರಚನೆಯಾಗುವ ಪೂರ್ವದಲ್ಲೇ ಸಂವಿಧಾನದಲ್ಲಿ ಏನೇನೆಲ್ಲ ಇರಬೇಕು ಅಂತ ಹೇಳಿ ಆ ಉದ್ದೇ ಉದ್ದೇಶದಿಂದ ರಚಿಸಿಕೊಟ್ಟಂಥವರು ಜವಾಹರ್ಲಾಲ್ ನೆಹರೂರವರು. ಆ ಸಂವಿಧಾನ ಪೀಠಿಕೆ ಏನು ಜವಾಹರ್ಲಾಲ್ ನೆಹರೂರವರು ಮಾಡಿಕೊಟ್ರೋ ಅದಕ್ಕೆ ಅನುಸಾರವಾಗಿ ನಮ್ಮಲ್ಲಿ ಸಂವಿಧಾನ ರಚನೆ ಆಗಬೇಕು ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಏಳು ಜನ ಸದಸ್ಯರ ಸಮಿತಿಯನ್ನ, ಕರಡು ರಚನಾ ಸಮಿತಿಯನ್ನ ಮಾಡಲಾಯಿತು.
ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ಅವರು ಮಾತನಾಡಿ, ಜಗತ್ತಿನಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರವಾದ ಭಾರತವು ಸಮಾನತೆ, ನ್ಯಾಯಪರ ಮತ್ತು ಸಹೋದರತೆಯ ಆಧಾರಿತ ದೇಶವಾಗಿದ್ದು, ಸರ್ವಧರ್ಮ ಸರ್ವಜನಾಂಗದ ಶಾಂತಿಯ ತೋಟವಾಗಿದೆ ಎಂದರು.
ಪ್ರತಿಯೊಂದು ಭಾಷೆ ಇರುವಂತಹ, ವಿಭಿನ್ನ ಭಾಷೆ ಇರುವಂತಹ ಸುಮಾರು ಸಾವಿರ ನೂರಾರು ಭಾಷೆಗಳಿವೆ, ಏಳು ಧರ್ಮಗಳಿವೆ, ನಾಲ್ಕು ಸಾವಿರದ ಆರುನೂರ ಮೂವತ್ತೈದು ಒಳ ಪಂಗಡಗಳಿವೆ. ಒಂದು ಪ್ರಾಂತ್ಯದಲ್ಲಿ ಇದ್ದಂತಹ ಕಾನೂನು ಇನ್ನೊಂದು ಪ್ರಾಂತ್ಯದಲ್ಲಿರಲ್ಲ. ಒಬ್ಬರಿಗೆ ಇದ್ದಂಥ ಶಿಕ್ಷಣ ಇನ್ನೊಬ್ಬರಿಗೆ ಶಿಕ್ಷಣ ಸಿಗ್ತಾ ಇರಲ್ಲ. ಇಂತಹ ಎಲ್ಲರನ್ನೂ ಒಗ್ಗೂಡಿಸಿ ಭಾರತದಲ್ಲಿ ಏಕತೆಯನ್ನು ಸೃಷ್ಟಿ ಮಾಡಿ ಅಖಂಡತೆಯನ್ನು ಅವರಲ್ಲಿ ತುಂಬಿ ಒಬ್ಬರನ್ನೊಬ್ಬರು ಪರಸ್ಪರ ಪ್ರೀತಿಸಬೇಕು, ಸಮಾಜದಲ್ಲಿ ಪ್ರೀತಿ, ಕರುಣೆ, ಮೈತ್ರಿನ ತುಂಬಬೇಕನ್ನೋ ಉದ್ದೇಶದಿಂದ ಭ್ರಾತೃತ್ವ ಮತ್ತು ಸಹೋದರತೆಯನ್ನ ಸಂವಿಧಾನದ ಅಡಕ ಮಾಡಬೇಕು. ಒಂದು ಪ್ರಬುದ್ಧ ಭಾರತನ ನಿರ್ಮಾಣ ಮಾಡಬೇಕಾದ್ರೆ ಪ್ರಬುದ್ಧ ಭಾರತನ ನಿರ್ಮಾಣ ಮಾಡಬೇಕಾದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಸಂವಿಧಾನ ಮತ್ತು ಭಾರತೀಯತೆ ಪ್ರತಿಯೊಬ್ಬರಲ್ಲೂ ಉಕ್ಕಬೇಕನ್ನೋ ಉದ್ದೇಶದಿಂದ ಒಂದು ಬೃಹತ್ತಾದ ಲಿಖಿತವಾದ ಸಂವಿಧಾನನ ನಮ್ಮ ಏನು ಪೂರ್ವಜರು ನೀಡಿದ್ದಾರೆ. ಆ ಸಂವಿಧಾನದ ಕರ್ತೃವಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ನಲ್ಲಿ ರಚಿಸಲ್ಪಟ್ಟಿರ್ತಕ್ಕಂಥ ಸ್ವತಂತ್ರ ಭಾರತದ ಸರ್ವಶ್ರೇಷ್ಠ ಕಾನೂನಾದಂತಹ ಭಾರತದ ಸಂವಿಧಾನವನ್ನ ಭಾರತದ ಪ್ರಜೆಗಳಾದ ನಾವು ನಮಗೆ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿರ್ತಕ್ಕಂತಹ ದಿನ. ಈ ಹಿಂದೆ ಈ ದಿನವನ್ನ ಕಾನೂನು ದಿನಾಚರಣೆ ಅಂತ ಆಚರಣೆ ಮಾಡಲಾಗ್ತಾ ಇತ್ತು. ಕೇಂದ್ರ ಸರ್ಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಇಪ್ಪತ್ತನೇ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಈ ದಿನವನ್ನ ಸಂವಿಧಾನ ದಿನವನ್ನಾಗಿ ನಿರ್ಣಯಿಸಿ ದೇಶದಾದ್ಯಂತ ಇಂದು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಕಾರ್ಯಕ್ರಮದಲ್ಲಿ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಭಾನುಮತಿ, ಕೌಟುಂಬಿಕ ಮತ್ತು ಕಾರ್ಮಿಕ ನ್ಯಾಯಾಲಯ ಪ್ರಧಾನ ನ್ಯಾಯಾಧೀಶರಾದ ಪ್ರಕಾಶ್, ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕುಲಕರ್ಣಿ ಗುರುಪ್ರಸಾದ್ ರಾಘವೇಂದ್ರ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ, ಎಸ್ಎಸ್ ವೆಂಕಟೇಶ್, ಶರಶ್ಚಂದ್ರ, ಗೌರವಾನ್ವಿತ ವಕೀಲರು, ನ್ಯಾಯಾಧೀಶರು, ಶಾರದಾ ಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.